ನಮಸ್ಕಾರ ರೀ ಎಲ್ಲರಿಗೂ, ನಮ್ಮ PaakaSangama ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಇವತ್ತು ಉತ್ತರ ಕರ್ನಾಟಕದಾಗ ಹೆಚ್ಚಾಗಿ ಜೋಳದ ರೊಟ್ಟಿ ಜೊತೆ ಮಾಡುವಂತಹ ಒಳ್ಳಾಗಿನ ಚಟ್ನಿ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ ಬರ್ರಿ. ಮೊದಲಿಗೆ ಒಂದು ಅಡಿಕೆ ಬೆಟ್ಟ ಗಾತ್ರದಷ್ಟು ಹುಣಸೆಹಣ್ಣನ್ನು ನೀರಲ್ಲಿ ಹಾಕಿ ನೆನೆ ಇಟ್ಕೋಬೇಕು. ಈ ಚಟ್ನಿನ ಖಾರ ಖಾರವಾಗಿ ತಿನ್ನಲಿಕ್ಕೇ ಇಷ್ಟಪಡ್ತಾರೆ. ಇಲ್ಲಿ ನಾನು ಸುಮಾರು 12 ಮೆಣಸಿಕಾಯಿನ ತೊಗೊಂಡೀನಿ. ಒಂದು ಬಾಣಲೆನ ಬಿಸಿ ಇಟ್ಕೊಂಡು ಅದಕ್ಕೆ ಒಂದು ಚಮಚ ಎಣ್ಣೆ ಹಾಕಿ ಇವೆಲ್ಲ ಮೆಣಸಿಕಾಯಿನ ಹಾಕ್ಕೊಂಡು ಒಂದು 3 ನಿಮಿಷಗಳ ಕಾಲದವರೆಗೆ ಚೆಂದಾಗಿ ತಾಳಿಸ್ಕೋಬೇಕು. ಈ ರೀತಿ 2ರಿಂದ 3 ನಿಮಿಷ ಹುರಿದಾದ್ಮೇಲೆ ನೋಡ್ರಿ, ಮೆಣಸಿಕಾಯಿ ಕಲರ್ ಚೇಂಜ್ ಆಗ್ತಾ ಬರ್ತದ. ಈ ರೀತಿ ಚೆಂದಾಗಿ ಹುರ್ಕೊಳ್ಳೋದ್ರಿಂದ ಸ್ವಲ್ಪ ಮೆಣಸಿಕಾಯಿ ಖಾರನೂ ಕಡಿಮೆ ಆಗ್ತದ, ಹಂಗೆ ಚಟ್ನಿನೂ ಬೇಗ ಕೆಡಂಗಿಲ್ಲ. ಈಗ ಇದಕ್ಕೆ 2 ಚಮಚದಷ್ಟು ಶೇಂಗಾ ಹಾಕಿ ಅದನ್ನು ಚೆಂದಾಗಿ ತಾಳಿಸ್ಕೋಬೇಕು. ಶೇಂಗಾ ಕಂದು ಬಣ್ಣಕ್ಕೆ ಬರಬೇಕು, ಅಲ್ಲಿವರೆಗೂ ತಾಳಿಸ್ಕೋಬೇಕು. ನೀವು ಜಾಸ್ತಿ ಖಾರ ತಿಂತಿದ್ದಿಲ್ಲ ಅಂದ್ರೆ ಇನ್ನೂ 2 ಚಮಚ ಶೇಂಗಾ ಹಾಕೋರಿ, ಖಾರ ಕಡಿಮೆ ಆಗ್ತದೆ ಚಟ್ನಿದು. ಇದಕ್ಕೀಗ 2 ಚಮಚದಷ್ಟು ಬಿಳಿ ಎಳ್ಳನ್ನು ಹಾಕೋಬೇಕು. ಜೊತೆಗೆ ಒಂದು 1/4 ಚಮಚದಷ್ಟು ಇಂಗನ್ನು ಹಾಕೋಬೇಕು. ಒಂದ್ಸರಿ ಎಲ್ಲನೂ ಚೆಂದಾಗಿ ಕೈಯಾಡಿಸ್ಕೊಂಡು ಬಿಳಿ ಎಳ್ಳು ಪಟಪಟ ಅಂತ ಸಿಡಿಯೋದ್ರಿಂದ ಒಂದು ಅರ್ಧ ನಿಮಿಷದವರೆಗೂ ಮುಚ್ಚಿಡೋಣ. ಈಗ ಗ್ಯಾಸ್ ಬಂದ್ ಮಾಡಿ ಒಂದು ಸ್ವಲ್ಪ ಆರಲಿಕ್ಕೆ ಬಿಡಬೇಕು. ಸಂಪೂರ್ಣ ತಣ್ಣಗಾದ್ಮೇಲೆ ಇದನ್ನು ನಾನು ಕಲ್ಲು ಒಳಗಡೆ ಹಾಕ್ಕೊಂಡು ಕುಟ್ಕೊಳಿಕತ್ತೀನಿ. ನೀವು ಮಿಕ್ಸರ್ನಾದರೂ ಬಳಸ್ಕೋಬಹುದು. ಇದಕ್ಕೆ ಈಗ ನಾವು ಮೊದಲೇ ನೆನೆಸಿಟ್ಕೊಂಡಿರೋಂತಹ ಹುಣಸೆ ಹಣ್ಣನ್ನು ಸೇರಿಸ್ಕೊಳ್ಳಿಕತ್ತೀನಿ. ಅದೇ ಹುಣಸೆ ಹಣ್ಣಿನ ರಸನ ಸ್ವಲ್ಪ ಹಾಕ್ಕೊಂಡು ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ನಾನು ಇಲ್ಲಿ ಒಂದು 1/4 ಚಮಚದಷ್ಟು ಉಪ್ಪು ಸೇರಿಸ್ಕೊಂಡು ಜಜ್ಕೊಳ್ಳಿಕತ್ತೀನಿ. ಈ ಚಟ್ನಿನ ಮೊದಲೆಲ್ಲ ಒಳ್ಳೊಳಗಡೆನೆ ಜಜ್ತಿದ್ರಿಂದ ಇದಕ್ಕೆ ಒಳ್ಳಾಗಿನ ಚಟ್ನಿ ಅಂತ ಹೇಳಿ ಕರೀತಾರೆ. ಈ ರೀತಿ ಕಲ್ಲಲ್ಲಿ ಜಜ್ಜಿ ಮಾಡೋ ಚಟ್ನಿಗಳ ರುಚಿನ ಬೇರೆ. ನಿಮಗೆ ಅನಾನುಕೂಲ ಇದ್ರೆ, ಇಲ್ಲ ಅಂದ್ರೆ ಅಷ್ಟೊಂದು ಸಮಯ ಇಲ್ಲ ಅಂದ್ರೆ ನೀವು ಮಿಕ್ಸರಲ್ಲೇ ಹಾಕ್ಕೊಂಡು 2 ನಿಮಿಷದಲ್ಲಿ ಈ ಚಟ್ನಿನ ಮಾಡ್ಕೋಬಹುದು. ಚಟ್ನಿ ಏನಾದರೂ ಜಜ್ಜೋವಾಗ ಡ್ರೈ ಅನ್ನಿಸ್ತಂದ್ರೆ ನಾವು ನೆನೆಸಿಟ್ಕೊಂಡಿರೋ ಹುಣಸೆಹಣ್ಣು ನೀರನ್ನು ಹಾಕ್ಕೊಂಡು ಜಜ್ಕೊತಾ ಹೋಗಬೇಕು. ಹಂಗೆ ಸೈಡಲ್ಲಿ ಬಂದಿರೋ ಚಟ್ನಿನೆಲ್ಲ ಒಂದು ಚಮಚದಿಂದ ತಕ್ಕೊಂಡು ಒಂದೇ ಸೈಡಲ್ಲಿ ಮಧ್ಯದಲ್ಲಿ ಇಟ್ಕೊಂಡು ಮತ್ತೆ ಜಜ್ಕೋತಾ ಹೋಗಬೇಕು. ಬಹಳ ನುಣ್ಣಗೆ ಜಜ್ಕೋಬಾರ್ದು, ಈ ಚಟ್ನಿ ಒಂದು ಸ್ವಲ್ಪ ದರ್ದರಿಯಾಗಿನ ಇರಬೇಕು. ಬಹಳ ಕಡಿಮೆ ಪದಾರ್ಥಗಳನ್ನು ಬಳಸಿ ಕಡಿಮೆ ಸಮಯದಲ್ಲಿ ಮಾಡುವಂತಹ ಅದ್ಭುತ ರುಚಿ ಇರುವಂಥ ಚಟ್ನಿ ಇದು. ಈ ಖಾರ ಖಾರವಾಗಿರೋ ಒಳ್ಳಾಗಿನ ಚಟ್ನಿ ಬೆಣ್ಣೆ ಇಲ್ಲ ಮೊಸರು ಜೋಳದ ರೊಟ್ಟಿ ಜೊತೆ ಸೂಪರ್ ಕಾಂಬಿನೇಷನು. ಬರೀ ಜೋಳದ ರೊಟ್ಟಿ ಅಷ್ಟೇ ಅಲ್ಲ, ಚಪಾತಿ, ಬಿಸಿ ಅನ್ನ, ತುಪ್ಪ ಇಲ್ಲ ಅನ್ನ ಸಾರು ಜೊತೆನೂ ತಿನ್ಬಹುದು. ಈ ಚಟ್ನಿನ ಒಂದ್ಸರಿ ಮನೆ ಒಳಗಡೆ ಮಾಡಿ ನೋಡ್ರಿ, ಖಂಡಿತ ಇಷ್ಟಪಡ್ತೀರಿ. ನಾ ಮಾಡೋ ರೆಸಿಪಿಗಳು ನಿಮ್ಗೆ ಚಲೋ ಅನಿಸಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ರೆಸಿಪಿಯೊಂದಿಗೆ ಲಘುನ ಸಿಗೋಣಂತ. ಸರ್ವೇ ಜನ ಸುಖಿನೋ ಭವಂತು.